ನಾನು ಕವಿತಾ, ನೀ ಹಚ್ಚ ಕುಂದ್ರ, ನಾನು ತೊಳಿತೇನೆ. ಹಾಂ, ಇಲ್ಲಿ ತೋ, ನಾ ತೊಳಿತೇನೆ ತಗೋ ಕವಿತಾ. ಇರುವ ತೋ, ಭಾಳ ತಗೋ ಕವಿತಾ, ನಾ ತೊಳಿತೇನೆ. ಅಲ್ಲಿ ಕುಂತ ನೀ ತಿಕ್ಕೊಡ, ನಾ ತೊಳಿತೇನೆ. ಇರುವ ತಗೋ ಕವಿತಾ, ಬಾ. ಅಲ್ಲ, ಭಾಳ ಅದ ಬಿಡ ಕವಿತಾ. ನೀ ಅಲ್ಲಿ ಕುಂತ ತಿಕ್ಕೊಡ, ನಾ ತೊಳ್ಕೊತಾನ. ಹಾಂ, ಇರುವ ತೋ, ನಂದಾನೇನು ಕೆಲ್ಸ ಕವಿತಾ. ಅಯ್ಯೋ. ಹಂಗಲ್ ಕವಿತಾ, ಏನು ಒಗ್ಯಾನ ಹೋಗುದೀಗ ನೀ, ಅದಕ್ಕೆ ಆತನ ಅರ್ಬಿ ವಾಶ್ ಮಾಡಿದ್ಯಲ್ಲ, ರಾತ್ ನಡೀತೈತಿ. ಏನು ಕಸ ಅಟ್ ಹೊಡೆದ ವರ್ಷ ನಾ ಜಳಕ ಮಾಡ್ತೀನಿ ಅಂತ. ಅಲ್ಲಿ ಕುಂತ ತಿಕ್, ನಾ ತೊಳಿತೇನೆ ಕವಿತಾ. ಆಚೆ ಕಡೆ ಸರಿ. ನಮಸ್ಕಾರ ರೀ ಫ್ರೆಂಡ್ಸ್. ಇವತ್ತು ನೋಡ್ರಿ, ಗುರುವಾರ ಇತ್ತು. ಹಾಗಾಗಿ ಮತ್ತು ಮೊನ್ನೆ ಅಜ್ಜಿ ಹೋಗಿದ್ಲಲ್ಲ ರೀ, ಹಾಗಾಗಿ ಅವತ್ತು ನಾವು ಏನು ಮಾಡಿದ್ವಿ ಅಂದ್ರೆ ಹಾಸಿಗೆ ಎಲ್ಲ ತೋಸಿಟ್ಟು ರೀ. ಇನ್ನು ಆಕೆ ಅಜ್ಜಿ ಬರ್ಗುಡ್ದ ನಾವು ಒಗದಿಟ್ರಾತಂತೆ. ಆಕೆ ಒಂದಿನ ಹೋಗಿದಾಳೆ ರೀ, ಸೋಮವಾರ ಹೋಗ್ಯಾಳು, ಬುಧವಾರ ಹೊಳ್ಳಿ ಇಲ್ಲೇ ಕಳ್ಸಿರ್ರಿ ಅವ್ರ ತಂದ. ಮತ್ತು ಇನ್ನೊಂದು ಏನಂದ್ರೆ ನಾವು ಆಕಿನ ಕಳ್ಸಿರ್ಕಿಲ್ಲ ರೀ, ತಾನೇ ಹೊಕ್ಕನ್ ಹೊಕ್ಕನ್ ಆಕಿ ನನ್ನ ಮನೆ ಹಸಿ ನಾ ಹೊಕ್ಕನ್ ಅಂತ ನಿಂತಳು ರೀ. ಕಳ್ಸಿದ್ದು. ಬಟ್ ಏನಂದ್ರೆ ಅಲ್ಲೇ ಇರೋಕ್ಕಾಗಲಿಲ್ಲ ಅಂತ ಹೊಳ್ಳಿ ಬಂದಳು. ಮತ್ತು ಆಕಿ ಕವಿತಾ ಊರಿಗೆ ಹೋಗಿದ್ಲು ರೀ, ಮತ್ತು ಫೋನ್ ಹಚ್ಚಿ ಕರೆಸ್ಕೊಂಡು ಆಕಿ ಹಾಸ್ಗೆದಾವ ಬಾರವ್ವ ಆಟ ಹೋಗಿ ಬಾ ಅಂಥೇಳಿ ಬಂದಳು ರೀ. ಬಂದ ಮತ್ತು ಇಲ್ಲಿ ಅರ್ಬಿ ಆಕಿ ಎಲ್ಲ ಹಾಸಿಗೆ ಎಲ್ಲ ಬೆಳಗ್ಗೆ ಎದ್ದಾಕೆ ಒಗಳು ನೋಡಿರಿ. ಮತ್ತು ಈಗ ಆಕೆ ಸ್ನಾನ ಮಾಡಿಸೆ, ಅಂದ್ರೆ ಅಜ್ಜಿ ಸ್ನಾನ ಮಾಡಿಸಿ ಆಕೆ ನೈಟಿ ಹಾಕಿ ತಿಕ್ಕಾಕತ್ತೇಳು. ಅದಕ್ಕೆ ಇವತ್ತು ರಜಾ ಅಂದ್ರೆ ಹಾಸ್ಪಿಟ್ಲ್ಗೆ ಹೋಗೋದು ಬಿಟ್ಟು ಅಂಥೇಳಿ ನಾನು ನೀನು ನಾಷ್ಟ ಮಾಡಬಾರ, ಆಮೇಲೆ ಮಾಡಕ್ಕೆ ಬರ್ತೈತೆ ಅಂತ ಅನ್ನಕತ್ನಿ. ಆದರೂ ಮತ್ತು ಹೊಳ್ಳಿ ಇಬ್ಬರು ಕೂಡ ನಾಷ್ಟ ಮಾಡಿದ್ದು ರೀ, ಕವಿತಾ ನಾನು ಕೂಡ. ಅಜ್ಜಿಗೂ ಕೊಟ್ಟು ನಾಷ್ಟ ಮಾಡಿ ನಾನಿಲ್ಲೇ ಬೆಳಗ್ಗೆಗೆಲ್ಲ ನಮ್ಮ ಹಾಸ್ಗೆನೂ ಎಲ್ಲನೂ ಹಾಸಿಗೆ ಅಂದ್ರೆ ಮೊನ್ನೆ ಮನೆ ಕ್ಲೀನ್ ಮಾಡಕ್ಕೆ ಬಂದಿರಲ್ಲ ರೀ, ಅವತ್ತು ಮನೆ ಕ್ಲೀನ್ ಮಾಡೋ ಸಂಬಂಧ ಯಜಮಾನ್ರು ಆಕಿಗೆ 500 ರೂಪಾಯಿ ಕೊಟ್ರು ರೀ. ಅದಕ್ಕೆ ನಾನು ಹಾಸಿಗೆ ಸರಿ ನಾನು ಒಗ್ಕೊಡ್ತೀನಿ ತಗೋ ಅಕ್ಕ, ಒಂದು ದಿನಕ್ಕೆ 500 ರೂಪಾಯಿ ಕೊಟ್ಟಿರಿ ನೀವು ಅಂತಂದ್ಲು. ಮತ್ತು ಅಜ್ಜಿ ಕೆಲ್ಸಕ್ಕೆ ನಾವು ಬೇರೆ ಪೇಮೆಂಟ್ ಕೊಡ್ತೇವೆ ರೀ. ಆದ್ರೆ ಒಂದಿನ ಪೂರ್ತಿ ಮನೆ ಕ್ಲೀನ್ ಮಾಡಕ್ಕೆ ಬಂದಿರಲ್ಲ ರೀ, ಅದಕ್ಕೆ ನಾವು ಇಲ್ಲೇ ಅವತ್ತಿನ ಪೇಮೆಂಟ್ದೊಳಗೆ ಈಗ ಹಾಸಿಗೆ ಒಗ್ಯಾತಿಳ್ ರೀ. ಅಜ್ಜಿ ಹಾಸ್ಗೆನೂ ಅದ್ರಾಗನ ಬರ್ತೈತೆ ಅಂಥೇಳಿ ಒಗದ್ಲು. ಆನಂತರ ಆಕಿ ನಾಷ್ಟ ಮಾಡಿದ ಸಂಬಂಧ ಆತು ಎಲ್ಲ ಆತು ಅಂತೇಳಿ ಬಾಂಡೆ ತಿಕ್ಕತ್ಳು. ಅದಕ್ಕೆ ನೀನು ತಿಕ್ಕಿ ಕೊಡುವ, ನಾನು ತೊಳಿತೇನು ಅಂತನ್ನಿ. ಅವೆಲ್ಲ ನಮ್ಮ ಮನ್ಯಾನು ಎಲ್ಲ ಹಾಸಿಗೆಗಳು ಮತ್ತು ಮನ್ಯಾನ ಬಟ್ಟೆ ಎಲ್ಲ ಒಗ್ದಿಳು. ಹಾಗಾಗಿ ನಂದು ಏನು ಕೆಲಸ ಇಲ್ಲ, ಅಡಿಗೆ ಎಲ್ಲ ಆಗೈತಿ. ಕೊಡು ಬಾಂಡೆ, ನಾನು ನೀ ತಿಕ್ಕಿ ಕೊಡು, ತೊಳಿತೇನೆ ಅಂತನ್ರಿ. ಹಿಂಗೆ ಎಲ್ಲಿಯೂ ಹಿಂಗೆ ಹೆಲ್ಪರ್ಗಳು ಸಿಗುದಿಲ್ಲ ರೀ. ಸಮಾಧಾನ ಅದಾಳು. ಮತ್ತು ನಮ್ಮ ಅಜ್ಜಿ ಈಕಿನ ಬೈತಾಳೆ ರೀ, ಆದರೂ ಬೇಸ್ಕೊತಾಳೆ ಪಾಪ. ಅಂದ್ರೆ ಏನೋ ಹಿಂಗೆ ಏನಾರು ಮಾಡುವ ಏನಾರು ಅಂದರೂ ಕೂಡ, ಅಂದ್ರೆ ಇನ್ನೊಬ್ಬಾಕಿ ಮೊದಲು ಇದ್ಲಲ್ಲ ರೀ, ಈಗ ಅಜ್ಜಿ ಏನಾರು ಬೈದ್ರೆ ಆಕಿ ಹೊಳ್ಳಿ ಬೈತಿಳ. ಆದ್ರೆ ಈ ಕವಿತಾ ಹಂಗೆ ಬೈಯಂಗಿಲ್ಲ ರೀ. ಏಜ್ ಆಗ್ಯಾವ ಬಿಡು, ಇರ್ವಾತ್ ಬಿಡು ಅಂತ ಹಿಂಗೆ ಇದು ಮಾಡ್ತಾಳೆ. ಆದರೂ ಹೊಂದಾಣಿಕೆ ಅದಾಳೆ ರೀ ನಮ್ಮ ಮನೆಗೆ. ಪಾಪ ಬೇರೆ ಊರವ್ರು ರೀ, ಅಜ್ಜಿ ಸಂಬಂಧ ಬಂದು ಇದೇ ಊರಾಗ ಉಳ್ದಾರೆ ರೀ. ಆದ್ರೆ ಕಂಟಿನ್ಯೂ ನಮ್ಮ ಮನೆ ಒಳಗೆ ಕೆಲಸ ಮಾಡಲ್ಲ. ಮತ್ತು ಆಕಿ ಗಂಡ ಬೇರೆ ಕೆಲಸ ಮಾಡ್ತಾರೆ, ಈಕಿ ಬೇರೆ ಕೆಲಸ ಮಾಡ್ತಾಳೆ. ಇವತ್ತು ಗುರುವಾರ ರಾಯರ ಪೂಜೆ ಆಯ್ತು ರೀ. ಮನೆಯೆಲ್ಲ ಈ ಥರ ಕ್ಲೀನ್ ಆಗೈತಿ. ಈಗ ನೋಡಿರಿ, ನಂದು ಅಡುಗೆ ಆದ್ಮೇಲೆ ಇಷ್ಟೆಲ್ಲ ಕ್ಲೀನ್ ಮಾಡಿ ಇಟ್ಟಿರ್ತೇನೆ ರೀ. ಮತ್ತು ಏನಾರು ಮಾಡ್ಬೋದು ಹರವೇ ಬಿಡ್ತೈತಿ.
ಅದೇ ರೀತಿ ತೆಳಗೆ ಅಜ್ಜಿ 5 ದಿನ ದೀಪ ಹಾಕತ್ತಿರು. ಅವ್ರು ಏನಂದ್ರಿ, ನಮ್ಮ ಮನೆಯೊಳಗೆ ನಿಮ್ಮ ಮನೆಯೊಳಗೆ ಯಾವ್ಯಾವ ಕಾಳುಗಳು ಅದಾವಲ್ಲ ರೀ, ಒಂದೊಂದು ಸ್ವಲ್ಪ ಕೊಡಿರಿ ದೀಪ ಹಾಕಕ್ಕೆ, ನಾವು ಹಾಕತ್ತೇವೆ ಅಂತಂದ್ರಿ. ನಮ್ಮ ಕಡೆ ಇದ್ದಂಥ ಬತ್ರಿ, ಸೋಯಾಬೀನ, ಶೇಂಗಾ, ಆನಂತರ ಅಲಸಂದಿ ಏನೇನು ಅದಾವಲ್ಲ ರೀ ಅವನ್ನೆಲ್ಲ ಕೊಟ್ಟೆನು ರೀ. ಗೋಧಿ ಇದ್ದು ಕೂಡ, ಗೋಧಿ ಜೋಳ, ಅಜ್ಜಿ ಕಡೆ ಜೋಳ ಇದ್ದು ಅಂದ್ರಿ. ಗೋಧಿನೂ ಇದನ್ನ ಅಂದ್ರಿ ಅವ್ರು, ಗೋಧಿ ಬೇಡ, ಗೋಧಿ ಅಷ್ಟು ಕೊಡಿರಿ ಅಂದ್ರಿ. ಆದ್ರೆ ನಾ ಗೋಧಿ ಚೀಲ ಮ್ಯಾಗ ಕಟ್ಟಿಟ್ಟಿದ್ರು, ನಂಗೆ ತಕ್ಕೋಕೆ ಬರಲಿಲ್ಲ. ಇದು ನಮ್ಮ ಸ್ವಂತ ಮನೆ ನೋಡಿರಿ. ಇದ್ರಾಗ ರೀ ನಾವು ತೆಳಗೆ ಬಾಡಿಗೆ ಕೊಟ್ಟೇವಿ, ಮ್ಯಾಗ ನಾವು ಅದೇವು ರೀ. ಇದು ನಮ್ದು ತೆಳಗಿನ ಮನೆ ಬಾಡಿಗೆ ಇರೋದು, ಈ ಅಜ್ಜಿನ ಬಾಡಿಗೆ ಅದಾರ ರೀ ಅವರು. ಮತ್ತು ಬಾಡಿಗೆ ಇದ್ರಾರ ಏನು ರೀ, ಅವರು ನಮ್ಮ ರಿಲೇಷನ್ ಥರನ ಅದಾರು. ನಾನು ಅವ್ರಿಗೆ ಈ ಥರ ಅವರು ಕಾಳು ತೋರ್ಸಾತಿದ್ರು, ನಾ ಏನು ಹಾಕೇನು ಅಂತ ಹೇಳಿ. ಅದಕ್ಕೆ ಇಲ್ಲಿ ತೋರಜ್ಜಿ ಇಷ್ಟೆಲ್ಲ ನೀವು ಕೂಡ ಹಾಕಿರಿ, ಚಲೋ ಆಗ್ತದೆ ದೇವ್ರಿಗೆ ಅಂತ ಅಂತಾನೆ. ಅದೇ ರೀತಿ ಇವತ್ತಿನ ವ್ಲಾಗ ಇಲ್ಲಿಗೆ ಮುಗಿಸ್ತೇನೆ ರೀ.